ನೀವೇನಾದರೂ ಮೈಸೂರಲ್ಲಿ ಸೈಟ್ ತಗೋಬೇಕು ಅಂತಿದ್ರೆ ಅಥವಾ ಸೈಟ್ನ ಮಾರಬೇಕು ಅಂತಿದ್ರೆ, ಇಲ್ಲ ಅಂತಂದರೆ ಮನೆ ತಗೋಬೇಕು, ಇಲ್ಲ ಮನೇನ ಮಾರಬೇಕು ಅಂತಿದ್ರೆ ತಲೆನೇ ಕೆಡಿಸ್ಕೋಬೇಡಿ. ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಬಜೆಟ್ ತಕ್ಕಂತೆ ನಿಮಗೆ ಕೆಲಸನ ಮಾಡಿಕೊಡ್ತಾರೆ. ಜೊತೆಗೆ ಕನ್ಸ್ಟ್ರಕ್ಷನ್ ವರ್ಕ್ಸ್ನು ಕೂಡ ಇವರು ತಗೋತಾರೆ. ಮಿಸ್ ಮಾಡದೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Reshma Shetty. Welcome back to my channel. So ಮತ್ತೊಂದು ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಆ್ಯಕ್ಚುಲಿ ಸಂಡೇ ಬಂದು ನಾನು ಚಿಕನ್ ಚಾಪ್ಸ್ ಮತ್ತು ಕಬಾಬ್ ಮಾಡಿದ್ದೆ. ಸೊ ಅದಕ್ಕೆ ಅಮ್ಮ ಹೇಳಿದ್ರು, ಇವತ್ತು ನಾನು ಯೂಶಲಿ ಮಾಡೋ ಚಿಕನ್ ಸಾಂಬಾರ್ ನಿನಗೆ ಹೇಳ್ಕೊಡ್ತೀನಿ ಅಂತ. ಸೊ ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ನ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಅಮ್ಮ ಹೇಗೆ ಮಾಡ್ತಾರೆ, ಯೂಶಲಿ ಅವರು ಚಿಕನ್ ಸಾಂಬಾರ್ ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಅಂತ ಹೇಳಿಬಿಟ್ಟು. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಆಗ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. ಸೊ ತಡ ಮಾಡೋದು ಬೇಡ, let start the video. And ಮರೀದೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಈಗ ಹೋಗೋಣ. ಯೂಶಲಿ ಹುಡುಗಿರು ಏನು ಮಾಡ್ತೀವಿ ಗೊತ್ತಾ, ನಮಗೆ ಲೈಕ್ ಮನೇಲಿದ್ದಾಗ ಆಗಿರ್ಬೋದು, ಅಂದರೆ ಅಪ್ಪ ಮನೇಲಿದ್ದಾಗ ಆಗಿರ್ಬೋದು ಅಥವಾ ಗಂಡ ಮನೇಲಿದ್ದಾಗ ಆಗಿರ್ಬೋದು, ಅಣ್ಣ ತಮ್ಮ ಅಥವಾ ಆ ಥರ ಯಾರಾದರೂ ಇದ್ದರೆ ಅಣ್ಣನಿಗೇನಾದರೂ ಬಟ್ಟೆ ತೊಗೊಂಡಿದ್ರೆ, T shirts, especially T shirts ಏನಾದರೂ ತೊಗೊಂಡಿದ್ರೆ ಅವರಿಗೆ ಚಿಕ್ಕದಾಯಿತು ಅಂತ ಅಂದರೆ ಚಿಕ್ಕವ್ರು ಯಾರಿದ್ದಾರೆ ಅವ್ರಿಗೆ ಕೊಡ್ತಾರೆ ಅಲ್ವಾ? ಸೊ ನಮ್ಮನೇಲೂ ಕೂಡ ಹಾಗೆ ಆಗ್ತಿತ್ತು. ನಮ್ಮ ಅಣ್ಣ ಟೀ ಶರ್ಟು ಅವನಿಗೆ ಚಿಕ್ಕದಾಯಿತು ಚಿಕ್ಕದಾಯಿತು ಅಂತ ಹೇಳ್ಬಿಟ್ಟು ನಮ್ಮಮ್ಮ ನನಗೇನೆ ಕೊಡೋರು, ನಾನು ಹಾಕ್ಕೊತಾ ಇದ್ದೆ ಮನೇಲಿದ್ದಾಗ. ಸೊ ಇವಾಗ ಇಲ್ಲಿ ಬಂದರೂ ಕೂಡ ಅದೇ ರಿಪೀಟ್ ಆಗಿದೆ. ಇವಾಗ ಇವ್ರ ಟೀ ಶರ್ಟು ಚಿಕ್ಕದಾಯಿತು ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟಿದ್ದಾರೆ. ಸೊ ಇವಾಗ ನಾನು ಹಾಕಿರೋದು ಅವ್ರ ಟೀ ಶರ್ಟು. ಈ ಥರ ಯಾರು ಮಾಡ್ತೀರಾ ಕಮೆಂಟ್ ಮಾಡಿ.
ಹಾಯ್ ಎಲ್ರಿಗೂ.
ಸೊ ಇವತ್ತು ಅಮ್ಮ ನನಗೆ ಚಿಕನ್ ಸಾಂಬಾರು ಮಾಡಿಕೊಡ್ತಾರಂತೆ. ಈ ಆಲ್ರೆಡಿ ಚಿಕನ್ಗೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ವಾಶ್ ಆಗಿದೆ. ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ವಾಶ್ ಮಾಡಿದ್ರೆ ಸ್ಮೆಲ್ ಬರಲ್ಲ ಅಂತ ಹೇಳಿಬಿಟ್ಟು, ಸೊ ಅದಕ್ಕೋಸ್ಕರ ಇಲ್ಲಿ ಆಲ್ರೆಡಿ ವಾಶ್ ಮಾಡಿಟ್ಟಿದ್ದೀವಿ. ಈರುಳ್ಳಿ ಬಂದು 3 ಗೆಡ್ಡೆ ಇದೆ, ಮತ್ತು ಬೆಳ್ಳುಳ್ಳಿ ಒಂದು 15ರಿಂದ ಒಂದು 15 ಎಸಳು, ಮತ್ತು ಶುಂಠಿ 1 ಇಂಚು. ಅದಾದಮೇಲೆ ಇಲ್ಲಿ ಧನ್ಯ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಅಕ್ಕಿ ಹಾಕೋಬೇಕು. ಇಷ್ಟನ್ನು ಈಗ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಸೊ ಈಗ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡ್ರೆ ಸಾಕು. ಫ್ರೈ ಮಾಡ್ಕೊಬೇಕು ಸ್ವಲ್ಪ ಗೋಲ್ಡನಿಶ್ ಬರೋ ತನಕ. ಸೊ ಇದಕ್ಕೇನೆ ಈಗ ಶುಂಠಿ ಬೆಳ್ಳುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈ ಥರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ. ಅಮ್ಮಗೆ ಇಷ್ಟ ಈ ಥರ ಎಲ್ಲ ವಿಡಿಯೋ ಮಾಡೋಕ್ಕೆ. ಪಾಪ ಅವರು ಕರೀತಾ ಇರ್ತಾರೆ ಮಕ್ಕಳನ್ನ, ಬನ್ನಿ ಮಾಡ್ಕೊಡಿ ಅಂತ, ಆದರೆ ಯಾರೂ ಮಾಡಲ್ಲ ಅಲ್ವಾ ಅಮ್ಮ?
ಹೌದು, ಇವಾಗ ನೀನು ಬಂದಿದೆಯಲ್ಲ,
ಹಾಂ, ಅದಕ್ಕೆ ಇವಾಗ ನಾನು ಬಂದಿದ್ದೀನಲ್ಲ, ಅದಕ್ಕೇನೆ ಮಾಡೋಣ ಬಾ ಅಂತ ಹೇಳ್ತಾ ಇರ್ತಾರೆ ಇವಾಗ. ಸೊ ಈಗ ಇದು ಫ್ರೈ ಆದಮೇಲೆ ಈಗ ಧನ್ಯಾ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡಿದ್ದಾರೆ. ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದು ಇದನ್ನು. ಸ್ವಲ್ಪ ಅರ್ಶಿನ.
ನಮಗೂ ಅದೇ ಇಷ್ಟ. ಇವಾಗ ಒಂದೇ ಥರ ಮಾಡೋದೇ ನಂಗೆ ಗೊತ್ತಿರೋದು, ಬೇರೆ ಬೇರೆ ಥರ ಹೇಳ್ಕೊಟ್ರೆ ಮಾಡಕ್ಕೆ ಇಷ್ಟನೇ.
ಹಾಂ, ಸರಿ, ನಾನು ಹೇಳ್ಕೊಡ್ತೀನಿ, ಮಾಡೋಣ.
ಮಾಡೋಣ ಬೇರೆ ಬೇರೆ ಥರ, ದಿನಾ ಒಂದೊಂದು ಮಾಡೋದು ಚೆನ್ನಾಗಿದೆ.
ಹಾಂ, ಈಗ ಇಲ್ಲಿ ಫ್ರೈ ಆಗಿದೆ, ಇದನ್ನ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀವಿ ಆರ್ಲಿ ಅಂತ. ಸೊ ಇದು ಆರಾದ್ಮೇಲೆ ರುಬ್ಬಬೇಕು. ಓಕೆ, ಈಗ ಅದು ಹಾರೋ ಅಷ್ಟರಲ್ಲಿ ಇಲ್ಲಿ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಚಿಕನ್ ಹಾಕೊತಾ ಇದ್ದೀವಿ. ಚಿಕನ್ನು ನೀರು ಬಿಡೋಕ್ಕೆ ತುಂಬ ಟೈಮ್ ತಗೊಳತ್ತಲ್ವ, ಸೊ ಹಾಗಾಗಿ ಒಂದು ಚಿಕನ್ ಇಟ್ಬಿಟ್ರೆ ಅಷ್ಟೊತ್ತಿಗೆ ಈ ಕಡೆ ಚಿಕನ್ ಆಗ್ತಾ ಇರುತ್ತೆ, ಆ ಕಡೆ ಅದು ಆರುತ್ತೆ ಅಂತ. ಉಪ್ಪಿನ ಚಿಚ್ಚಿ ಇದು ಯಾರಿಗೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ಚಿಚ್ಚಿ ಹಾಕ್ತಿದ್ದಂಗೆನೆ ಬೇಕು ಬೇಕು ಅಂತಿರ್ತಾರೆ ನೋಡಿ. ಇವ್ರಿಗೆ ಬೆಳಿಗ್ಗೆಯಿಂದ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ ಲ್ಯಾಪ್ಟಾಪಲ್ಲಿ. ಹಾಂ, ಏನು ನಮ್ಮ ಬ್ಲಾಗ್ಗೆ ಬರಲ್ಲ ನೀವು?
ಎಂಥ ಡೈಲಾಗು ಅಲ್ಲ, ಅತ್ತೆ ಸೊಸೆ ನೀವು ಬ್ಯುಸಿ ಇದ್ಬಿಟ್ಟು ಅಡುಗೆ ಮಾಡಿಕೊಂಡು ನನ್ನ ಬ್ಲಾಗ್ ಬರಲ್ಲ ಅಂದರೆ.
ತಗೊಳ್ಳಿ ನಿಮ್ಮ ಫೇವ್ರೆಟ್.
Thank you, thank you.
ಯಾವಾಗಲೂ ಉಪ್ಪು ಚಿಚ್ಚಿ ಉಪ್ಪು ಚಿಚ್ಚಿ ತಿನ್ನು.
ಅವ್ರಿಗೂ ಗೊತ್ತು, ಆ್ಯಕ್ಚುಲಿ ನನ್ನ ಚಾನಲ್ ಗೊತ್ತು ಇಲ್ಲಿ.
ಹಾಂ, ಹಂಗೆ ಚೆನ್ನಾಗಿದ್ಯಾ? ಬೆಂದಿದ್ಯಾ?
ಸೂಪರ್.
ಇದು ಆರಿತ್ತು. ಸೊ ಇದ್ರ ಜೊತೆಗೆ ಸ್ವಲ್ಪ ಕಡಲೆ, ಚಕ್ಕೆ, ಲವಂಗ, ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ರುಬ್ಕೋಬೇಕು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡಿದ್ದಾರೆ. ಇವಾಗ ಇದನ್ನ ರುಬ್ಕೊಳ್ಳೋದು. ಈ ಥರ ನುಣ್ಣಗೆ ಮಸಾಲೆನ ರುಬ್ಕೋಬೇಕು. ಸೊ ಇವಾಗ ಇದನ್ನು ಚಿಕನ್ಗೆ ಹಾಕಿಬಿಟ್ಟು ಫ್ರೈ ಮಾಡೋದು. ಸೊ ಈಗ ಇಲ್ಲಿ ಚಿಕನ್ ಫ್ರೈ ಆಗಿದೆ ಅಲ್ವಾ, ಇದಕ್ಕೆ ಮಸಾಲೆನ ಹಾಕ್ತಾ ಇದ್ದಾರೆ. ಈಗ ಮಸಾಲೆ ಎಲ್ಲ ಹಾಕಿದ ಮೇಲೆ ಅಳತೆಗೆ ನೋಡಿಕೊಂಡು ನೀರು ಹಾಕ್ಕೊಳ್ಳೋದು, ಎಷ್ಟು ಬೇಕೋ ಅಷ್ಟು. ನಿಮಗೆ ಗಟ್ಟಿಗೆ ಬೇಕಿದ್ರೆ ಗಟ್ಟಿಗೆ ಮಾಡ್ಕೊಬೋದು, ತೆಳುಗೆ ಬೇಕಿದ್ರೆ ತೆಳುಗೆ ಮಾಡ್ಕೊಳೋದು. ಸೊ ಅಷ್ಟೇ. ಈಗ ಇದನ್ನು ಸ್ವಲ್ಪ ಕುದಿಸ್ಕೊಬೇಕು.
ಹ್ಞೂ,
ಇದಕ್ಕೆ ಮಸಾಲೆ ಎಲ್ಲ ಹಾಕಲ್ಲಮ್ಮ? ಗರಂ ಮಸಾಲ
ಇನ್ನೇನು ಹಾಕಲ್ಲ, ಇವಾಗ ರುಬ್ಕೊಂಡಿದ್ರಲ್ಲ ಅದೇ ಮಸಾಲ.
ಅಷ್ಟೇ, ಇನ್ನೇನು ಹಾಕಲ್ಲ.
ಹ್ಞೂ ಹ್ಞೂ ಈಗ ಉಪ್ಪು ಬೇಕು ಅಂದರೆ ಹಾಕೊಂಬೋದು.
ಹಾಂ,
ಕಸ್ತೂರಿ ಮೆಂತ್ಯ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ.
ಹೌದು.
ಹಾಕಬೇಕು.
ಹೌದು.
ನಾವು ಹಾಕೋಣ.
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದಾರೆ. ಆವಾಗಲೇ ಚಿಕನ್ ಬೇಯಿಸೋಕ್ಕೂ ಸ್ವಲ್ಪ ಉಪ್ಪು ಹಾಕೊಂಡಿದ್ವಲ್ವ, ಸೊ ಇವಾಗ ನಿಮಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನ ಹಾಕ್ಕೊಬೇಕು.
ಸಾಕಲ್ಲ? ಇನ್ನು ತೆಳ್ಳೆ ಮಾಡ್ಲಾ?
ಸಾಕು ಸಾಕು, ಬೇಡ.
ಅದು ಸಾಂಬಾರಾದರೆ ಸ್ವಲ್ಪ ಗಟ್ಟಿ ಬರುತ್ತೆ.
ಇಷ್ಟೇ ಸಾಕು.
ಅದಕ್ಕೆ.
ಸಾಕು ಅನಿಸುತ್ತೆ. ಲಿಖಿತಕ್ಕೆ ತುಂಬ ತೆಳ್ಳೆ ಇದ್ರೆ ಇಷ್ಟ ಇಲ್ಲ.
ಹೌದಾ?
ಓಕೆ ಗೈಸ್, ಇದಕ್ಕೆ ನಾವು ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀವಿ. ಸೊ ನಾವು ಈ ಹದಕ್ಕೆ ತೊಗೊಂಡಿದ್ದೀವಿ. ಸೊ ನಿಮಗೆ ಯಾವ ಹದಕ್ಕೆ ಬೇಕೋ ಆ ಥರ ತೊಗೊಂಡು ಉಪ್ಪು ಖಾರನ ಅಡ್ಜಸ್ಟ್ ಮಾಡಿಕೊಂಡು ಹಾಕೋಬೋದು. ಸೊ ನೆಕ್ಸ್ಟು ಇದು ಕುದ್ದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿ. ಎಷ್ಟು ವಿಷಿಲಮ್ಮ?
ಒಂದು ಸಾಕು, ಒಂದು ವಿಸಿಲ್ ಸಾಕು.
ಹಾಂ, ಒಂದು ವಿಷಿಲ್ ಸಾಕಾ? ಓಕೆ, ಸೊ ಒಂದು ವಿಷಿಲ್ ತಗೊಂಡ್ರೆ ಸಾಂಬಾರ್ ರೆಡಿ.
ಅಷ್ಟೇ ಬೆಂದಿರುತ್ತಲ್ಲ, ಉಪ್ಪು ಹಾಕಿರ್ತೀರಲ್ಲ, ಅದೆಲ್ಲ ಸ್ವಲ್ಪ ಬೆಂದಿರುತ್ತೆ.
ಹಾಂ,
ಒಂದು ವಿಸಿಲ್ ಹಾಕಿದ್ರೆ ಸಾಕು.
ಸರಿ. ಸೊ ಈಗ ಇದನ್ನ ಲಿಡ್ ಕ್ಲೋಸ್ ಮಾಡೋದು. ಕ್ಲೋಸ್ ಮಾಡಿ ವಿಷಿಲ್ ಹಾಕಿ ಒಂದು ವಿಷಿಲ್ ಮಾಡೋದು ಅಷ್ಟೆ. ಸೊ ಈಗ ಅಲ್ಲಿ ಲಿಡ್ ಕ್ಲೋಸ್ ಮಾಡಿ ಎಲ್ಲ ಆಯಿತು. ಸೊ ಒಂದು ವಿಷಿಲ್ ಆದರೆ ಸಾಂಬಾರ್ ರೆಡಿ ಆಗುತ್ತೆ. ಸೊ ಓಪನ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಮುದ್ದೆ ಮಾಡೋ ಟೈಮ್ ಬಂದಿದೆ. ಸೊ ಮಾಡೋಣ ಬನ್ನಿ.
ಗಾಯ್ಸ್, ಇವರಿಬ್ರು ಸೇರ್ಕೊಂಡು ನನ್ನ ರೇಗಿಸ್ತಾ ಇದ್ದಾರೆ ಅತ್ತೆ ಸೊಸೆ. ಓ ಅಷ್ಟೇ ಮಾಡಿ ಬೇಗ, ಕೆಲಸ ಇದೆ ನನಗೆ.
<laughs> ಸೊ ಈಗ ನನ್ನ ಸ್ಟೈಲ್ ಮುದ್ದೆ ಮಾಡೋದು.
ನನ್ನ ಸೊಸೆ ಮುದ್ದೆ ಮಾಡೋದು ಕಲ್ತವಳೆ ಅಂತಲೇ ನಂಗೆ ಗೊತ್ತಿರಲಿಲ್ಲ, ನೋಡಬೇಕು.
ಓ ಪೇಪರ್ಲ್ ಹಾಕ್ಸಿಲ್ಲ ಅವರು, ಇಲ್ಲ ಗೊತ್ತಾಗಿರೋದು. ಹಾಂ ಮಾಡು ಬೇಗ.
ಈಗ ನೀರು ಕಾಯಕಿಟ್ಟಿದ್ದೀನಿ, ಇದೊಂದು ಸ್ವಲ್ಪ ಕಾಯಲಿ.
ಹ್ಞೂ ಹ್ಞೂ ಕಾಯ್ಲಿ, ಅಲ್ಲಿ ಗಂಟ ನಾವು ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ಕಾಯೋಣ. ಹಾಂ,
ಏ ನನ್ನ ಮಗನೇ, ಮತ್ತೆ ಖುಷಿ ಪಡ, ನೀನು ಹೆಂಡ್ತಿ ಮುದ್ದೆ ಮಾಡ್ತೀನಿ ಅಂತಲ್ಲ.
ಏನ್ ಪ್ರಾಬ್ಲಮ್ ನಿಮಗೆ?
ನಾನು ಮುದ್ದೆನೇ ತಿನ್ನಲ್ವಲ್ಲ, ಏನು ಖುಷಿ ಪಡೋದು
ತಿಂದೆ ಹೋದ್ರೆ ಮಾಡ್ಕೊಡ್ತೀನಿ ಅಂತಲ್ಲ, ತಿನ್ನು ನಿನ್ ಮೇಲೆ.
ನಾವು.
ಏನ್ ಹುಡುಗನಪ್ಪ.
ಹ್ಞೂ, ಏನು ಹುಡ್ಗನ ಇದು, ಸರಿನೇ ಇಲ್ಲ.
ಏಯ್ ಹಾಂ ಹಾಕು.
ಇವಾಗ ನಾನು ಸ್ವಲ್ಪ ಹಸಿಟ್ಟು ಹಾಕೊಂತೀನಿ, ಓಕೆನಾ?
ಹ್ಞೂ ಓಕೆ,
ಸ್ವಲ್ಪ ಹಸಿಟ್ಟು ಹಾಕೊಂಡು,
ಸ್ವಲ್ಪ ಅಂದ್ಬಿಟ್ಟು ಜಾಸ್ತಿನೇ ಹಾಕೊಬಿಟ್ಟಿದ್ಯಾ?
ಇಲ್ಲ ಅಷ್ಟೇ, ಗಂಟು ಆಗದೆ ಇರೋ ಥರ ಹಿಂಗೆ ತಿರಿತಾ ಇರ್ತೀನಿ.
ಈ ಥರ ಟೆಕ್ನಿಕಾ? ಹಂಗಾದ್ರೆ ನಾನು ಮಾಡ್ತೀನಿ ನೋಡ್ಕೊಂಡು.
ಸೊ ಈ ಥರ ಗಂಟು ಆಗದೆ ಇರೋ ಥರ ತಿರಿತಾ ಇರಬೇಕು.
ಪಾತ್ರೆ.
ತಿರುಗಿಸ್ತಾ ಇರಬೇಕು,
ಆಮೇಲೆ ಅದೇ ತಿರಿತಾ ಇರಬೇಕು,
ಹ್ಞೂ
ತಿರಿತಾ ಇರ್ಬೇಕು.
ಬಿಡು, ಸರಿ, ಅವ್ರದ್ದು ಭಾಷೆನೇ.
ಆಯ್ತು, ತಿರಿತಾ ಇರು.
ತಿರಿತಾ ಇರಬೇಕು. ಆಮೇಲೆ ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಡಾರ್ಕಿಶ್ ಬ್ರೌನ್ ಆಗುತ್ತೆ, ಆವಾಗ ಬೇಯ್ತಾ ಇದೆ ಅಂತ.
ಹಾಂ
ಆಮೇಲೆ ನಮ್ಗೆ ಎಷ್ಟು ಹಸಿಟ್ಟು ಬೇಕೋ ಅಷ್ಟನ್ನ ಹಾಕ್ಬಿಟ್ಟು ಬೇಯಕ್ಕೆ ಬಿಡೋದು.
ಓ ಹಂಗೆ.
ಅದು ಕಲರ್ ಚೇಂಜ್ ಆಗುತ್ತೆ ನೋಡಿ ಇಲ್ಲಿ.
ಹ್ಞೂ ಆಗ್ತೈತೆ.
ಇದನ್ನ ಕೈ ಬಿಡದೆ ಆಡಿಸ್ಬೇಕು, ಆವಾಗ ಗಂಟಾಗಲ್ಲ.
ಓ, ಈ ಥರನೂ ಮುದ್ದೆ ಮಾಡ್ಬೋದಾ?
ಹಿಂಗೇನೆ ಮಾಡೋದು ನಮ್ಮ ಮನೇಲಿ ನಾನು.
ನಿಜ ನನ್ಗೆ ಗೊತ್ತಿರ್ಲಿಲ್ಲ.
ಆವಾಗ ಹಸಿಟ್ಟು ಕೂಡ ಚೆನ್ನಾಗಿ ಬೇಯುತ್ತೆ.
ಈ ಮುದ್ದೆ ಕೋಲಲ್ಲಿ ಎಷ್ಟು ಸಲ ಏಟ್ ತಿಂದಿದ್ದೀನಿ ಗೊತ್ತಾ? ನೀವು ನಿಮ್ಮ ಮನೇಲಿ ತಿಂದಿರ್ತೀರ. ಇದು ಆರ್ಟಿಸ್ಟ್ ಇಲ್ಲಿದ್ದಾರೆ ನೋಡಿ, ಇಟ್ಕೊಂಡು ನನ್ನ ಬಾರಿಸಿದಾರೆ ಹಂಗೆ ಹಿಂಗೆ ಹ್ಞೂ ಹ್ಞೂ ಅಂತ.
ಅಪ್ಪ ಇಲ್ಲ, ಸುಳ್ಳು ಸುಳ್ಳು ಸುಳ್ಳು.
ಅದೇನು ಸುಳ್ಳು?
ಮುದ್ದೆ ಕೋಲು ಎತ್ಕೊಂತಿದ್ದೆ ಅಷ್ಟೇ, ಹೊಡಿತಿರ್ಲಿಲ್ಲ ನಾನು, ಬೆದರ್ಸಕ್ಕಷ್ಟೇ ನಿಜ.
ಮುದ್ದೆ ಕೋಲಲ್ಲಿ ಹೊಡೆದಿದ್ಯಾ? ನಾನು ಒದೆ ತಿಂದಿರೋದು ಮರ್ತಿಲ್ಲ. ನಾನು ನಾನು ಒದೆ ತಿಂದಿರೋದು ಮರ್ತಿಲ್ಲ.
ಆದ್ರೆ ಯಾವಾಗೋ ಒಂದ್ಸರಿ ಕೋಪಕ್ಕೊಂದು ಏಟ್ ಹೊಡೆದ್ಬಿಟ್ಟು ಹೊಟ್ಟೆ ಹೊರ್ಕೊಂಡಿದ್ದೀನಿ, ಅಯ್ಯೋ ನನ್ನ ಮಗುಗೆ ಹೊಡೆದ್ಬಿಟ್ಟೆ ಅಂತ.
ಹೊಡೆದಿದ್ಯಾ ಅಷ್ಟೇ. ಆದರೂ ಹೊಡೆದಿದ್ಯಾ?
ಆದ್ರೆ ಕೋಪ ನಮ್ಗೇನೇನೋ ಇರುತ್ತಲ್ಲಪ್ಪ, ಟೆನ್ಷನ್, ಆ ಟೈಮಲ್ಲಿ ಹೊಡೆದಿದ್ದೀನಿ.
ಒಟ್ಟಲ್ಲಿ ಹೊಡೆದಿದ್ಯಾ?
ಆದ್ರೆ ಹೊಡೆದ್ಬಿಟ್ಟು ಯೋಚನೆ ಮಾಡಿದ್ದೀನಿ, ಏನಂದ್ರೆ ಅಯ್ಯೋ ಮಗು ಹೊಡೆದ್ನಲ್ಲ ಅಂತ ಅಷ್ಟೇ.
ಹ್ಞೂ, ಅದನ್ನೇ ನಾನು ಹೇಳ್ತಾ ಇರೋದು. ಹೊಡೆದ್ಬಿಟ್ಟು ಯೋಚನೆ ಮಾಡ್ರೆ ಏನು ಬಂತು?
ಸೊ ಇವಾಗ ನೋಡಿ ಇಲ್ಲಿ,
ಸರಿ ಇರು, ಅವಳ ಟೆನ್ಷನ್ ಅವಳವಳೆ, ಇಲ್ಲಿ ನಾವು ಜಗಳಾಡ್ತೀವಿ.
ಈ ಭಯ ಬೀಳಲಿ ಅಂತ.
ಸೊ ಇವಾಗ ಇಲ್ಲಿ ನೋಡಿ ಕಲರ್ ಚೇಂಜ್ ಆಗಿದೆ ಮತ್ತೆ ಈ ಥರ ಕುದೀತಾ ಇದೆ. ಸೊ ಇದನ್ನ ಬೇಯಕ್ಕೆ ಬಿಡಬೇಕು.
ಎಸ್, ಈಗಿನ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳೋದಾ? ಬೇಯಕ್ಕೆ ಬಿಡ್ಬೇಕಾ?
ಅದು ಸ್ವಲ್ಪ ಕುದೀಲಿ ಅದಲ್ವಾ, ಇದಕ್ಕೆ ಹಸಿಟ್ಟು ಹಾಕೊಳ್ಳೋದು.
ಓಕೆ.
ಸೊ ಇವಾಗ ನಾನು 4 ಮುದ್ದೆ ಮಾಡ್ತಾ ಇರೋದು.
ಹ್ಞೂ
ಸೊ ಅದಕ್ಕೋಸ್ಕರ ನನ್ಗೆ ಅಂದಾಜ್ ಮೇಲೆ ನಾನು ಹಿಟ್ಟು ಹಾಕೊಂಡಿರ್ತೀನಿ.
ಹ್ಞೂ
ಆಮೇಲೆ ಒಂದಿಸ್ಬೇಕಾದ್ರೆ ಕಮ್ಮಿ ಏನಾದರೂ ಆಯಿತು ಅಂದರೆ ಹಾಕೊಂಡು ಒಂದಿಸ್ಬೋದು.
ಒಬ್ಬರು ಕೊಡಬೇಡಿ ಅಷ್ಟೇ.
ಈಗ ನಾನು 3 ಕಪ್ಸ್ ಹಾಕೊಂಡಿದ್ದೀನಿ.
ನಾಲ್ಕು ಜನಕ್ಕೆ ಮಾಡ್ತಾವ್ರೆ, ನಾಲ್ಕು ಜನಕ್ಕೆ ಮಾಡ್ತಾವ್ರೆ. ಇನ್ ಕೇಸ್ ಕಮ್ಮಿ ಆದರೆ ಒಬ್ಬರಿಗೆ ಕ್ಯಾನ್ಸಲ್ ಮಾಡಿ, ಸಿಂಪಲ್.
<laughs> ಇವಾಗ ಇದನ್ನ ಹಿಂಗೆ ಸ್ವಲ್ಪ ಬೇಯಕ್ಕೆ ಬಿಡಬೇಕು.
ಹಸಿಟ್ಟು ಕಲಸೇ ಇಲ್ಲ.
ಅದನ್ನ ಈಗ ನಾನು ಒಂದಿಸ್ತೀನಿ.
ಹುಷಾರ್.
ಕಾಲ್ ಗ್ರಿಪ್ಪಲ್ಲಿ ಈ ಥರ ಬಿಗಿಯಾಗಿ ಇಟ್ಕೊಂಡು ಒಂದ್ಸೋದು, ಅದೇ ಏನೋ ಒಂದು ಜಡಿಯೋದು, ಒಂದ್ಸೋದು.
ಬಟ್ ಅದು ಹಸಿಟ್ಟು ಬೆಂದಿರಲ್ವಲ್ಲ ಪಾಪು.
ಇವಾಗ ನಾನು ಮತ್ತೆ ಬೇಯಿಸ್ತೀನಿ ಪಾಪು,
ಓ, ಹಂಗೆ ವಿಷಯ. ಈಗ ಗಂಟು ಬರಲ್ವಾ?
ಬರಲ್ಲ. ಅದಕ್ಕೆ ಇದನ್ನು ಒಂದ್ಸೋದು ಈ ಥರ ನೀಟಾಗಿ,
ಹ್ಞೂ.
ಗಂಟಾಗಲ್ಲ.
ಮಮ್ಮಿ ನೋಡ್ಬಿಟ್ಟು ವಿಡಿಯೋ ನನ್ನ ಮಗಳು ಮುದ್ದೆ ಜಡಿತಾವಳೆ ಅಂತ ಹೇಳ್ತಾರೆ, ಖುಷಿ ಪಡ್ತಾರೆ ಅಲ್ಲ.
ಮನೇಲಿ ನಮ್ಮಪ್ಪ ನಮ್ಮಮ್ಮಗೆ ಒಂದೊಂದ್ಸಲಿ ಕೈ ನೋವು ಏನಾದರೂ ಇದ್ದರೆ ನಮ್ಮಪ್ಪಗೆ ನಾನೇ ಮುದ್ದೆ ಮಾಡಿಕೊಡೋದು.
ಹ್ಮ್ ಹ್ಮ್
ಈಗ ಚೆನ್ನಾಗಿ ಒಂದಿಸ್ಬಿಟ್ಟು ಮತ್ತೆ ಸ್ಟವ್ ಮೇಲೆ ಇಟ್ಟಿದ್ದೀನಿ ಒಂದು 5 ನಿಮಿಷ. ಅದು ಎಲ್ಲ ಚೆನ್ನಾಗಿ ಬೇಯುತ್ತೆ. ಸೊ ಇದಾದಮೇಲೆ ಮತ್ತೊಂದ್ಸಲಿ ನೀಟಾಗಿ ಒಂದಿಸ್ಬಿಟ್ಟು ಮುದ್ದೆ ಕಟ್ಟೋದು ಅಷ್ಟೆ.
ಚೆನ್ನಾಗಿ ಸ್ಮೆಲ್ ಬರುತ್ತಲ್ಲ ಅದು, ಆವಾಗ ಎತ್ಕೊಳ್ಳೋದು.
ಮತ್ತೆ ಮೆತ್ತ ಮೆತ್ತಗಿರುತ್ತೆ, ಏನು ಹಿಟ್ಟೆಲ್ಲ ಹಿಂಗೆ ಜರಿ ಜರಿ ಥರ ಇರಲ್ಲ.
ಹ್ಮ್ ಇರಲ್ಲ.
ಜರಿ ಜರಿ ಇವಾಗ ಹೊಸ ಹೊಸ ಪದ ಎಲ್ಲ ಹೇಳ್ತಾಳಲ್ಲಪ್ಪ.
ಹ್ಮ್ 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 ಹಸಿಟ್ಟು ಥರ ಇರಲ್ಲ.
ಅಂದ್ರೆ ತರಿ ತರಿ ಥರ ಆ ಥರ ಇರಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿದ್ದು.
ಇದು ಚೆನ್ನಾಗಿ ಸ್ಮೆಲ್ ಬಂದ್ಮೇಲೆ ಎತ್ಬಿಟ್ಟು ಮುದ್ದೆ ಕಟ್ಟೋದು.
ಅಷ್ಟೆ. ಇಲ್ಲೊಂದು ಸ್ವಲ್ಪ ಗ್ರಿಪ್ ಚೆನ್ನಾಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಒಂದ್ ತಟ್ಟೆ ತಗೊಂಡು ಹಿಂಗೆ ಒದ್ದೆ ಮಾಡಿಕೊಂಡು ನೀಟಾಗಿ
ಸ್ವಲ್ಪ ತೋರಿಸ್ಬಿಡು, ಆಮೇಲೆ ಟೇಸ್ಟ್ ಮಾಡಿ.
ಮುದ್ದೆನ ತಗೊಂಡ್ಬೇಕು.
ಹಾಕೋಬೇಕು. ಕೈ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ಥರ ಮಾಡಿ. ರೆಡಿ.
ಓಕೆ ಗಾಯ್ಸ್, ನೋಡಿದ್ರಲ್ಲ ಮುದ್ದೆ ಕಟ್ಟೋದು ಎಷ್ಟು ಚೆನ್ನಾಗಿ ಬಂದಿದೆ.
ಇಲ್ಲಿ ಮುದ್ದೆ ರೆಡಿಯಾಗಿದೆ, ಇಲ್ಲಿ ಸಾಂಬಾರು ರೆಡಿಯಾಗಿದೆ. ಅಮ್ಮ ಓಪನ್ ಮಾಡ್ತಾರೆ ಈಗ. ಸೊ ಈಗ ಇಲ್ಲಿ ಸಾಂಬಾರು ರೆಡಿಯಾಗಿದೆ, ಫುಲ್ ಘಮ ಘಮ ಅಂತ ಇದೆ. ವಾವ್, ಫುಲ್ ಸಖತ್ತಾಗಿದೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಇಲ್ಲಿ ಅನ್ನ ಮತ್ತು ಮೊಟ್ಟೆ ಮತ್ತು ಇಲ್ಲಿ ಸಲಾಡ್. ಸೊ ಇದಿಷ್ಟು ರೆಡಿಯಾಗಿದೆ, ಈಗ ಊಟ ಮಾಡೋದು. ಸೊ ಈಗ ಊಟ ಮಾಡೋ ಸಮಯ, ಎಲ್ಲರನ್ನೂ ಕರೆಯೋಣ ಊಟ ಮಾಡೋಕ್ಕೆ ಬನ್ನಿ ಅಂತ. ಸೊ ಅವರು ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಸೊ ಬನ್ನಿ ನೋಡೋಣ. ಈಗ ಇಲ್ಲಿ ಸಾಂಬಾರ್ ರೈಸ್ ರೆಡಿಯಾಗಿದೆ. ಇದು ಲಿಖಿತ್ಗೆ ತಗೊಳ್ಳಿ.
Thank you. But sambar ಅನ್ನ ಮೇಲೆ ಹಾಕಬೇಕು, ಪೀಸು ಸೈಡಲ್ಲ.
ಹೌದಾ? ಓಕೆ, ನೆಕ್ಸ್ಟ್ ಟೈಮ್ ಹಾಕ್ಕೊಡ್ತೀನಿ. ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳಿ. ನಾನು ತೊಗೊಂಬರ್ತೀನಿ, ನಂಗೆ ಸ್ವಲ್ಪ ಜಾಗ ಬಿಡಿ.
ಓಕೆ, ಇಲ್ಲಿ ಬರುವಂತೆ.
ಹಾಗಾದರೆ ನೀವು ಹಿಂಗೆ ತಿರ್ಕೊಳ್ಳಿ.
ಸರಿ ಆಯಿತು, ಹೋಗು.
ಓಕೆ, ಈಗ ಇಲ್ಲಿ ನನ್ನ ಊಟ ರೆಡಿಯಾಗಿದೆ, ನಾನು ಮುದ್ದೆ ತಿಂತೀನಿ. ಮತ್ತು ಇಲ್ಲಿ ಅಮ್ಮ ಅದನ್ನು ರೆಡಿಯಾಗಿದೆ, ಅಮ್ಮನೂ ಮುದ್ದೆ ತಿಂತಾರೆ. ಅಮ್ಮ ಈಗ ನೀವೇ ಟೇಸ್ಟ್ ನೋಡಿ ಫಸ್ಟ್ ಹೇಳಬೇಕು, ಬನ್ನಿ.
ಹೌದಾ?
ಅಮ್ಮ ಇಲ್ಲಿ ಮುದ್ದೆ ತಿಂತಾ ಇದ್ದಾರೆ, ಮುದ್ದೆ ಸಾಂಬಾರು.
ಚೆನ್ನಾಗೈತೆ ಮುದ್ದೆ, ಚೆನ್ನಾಗಿ ಮಾಡಿದ್ದೆ.
ಚೆನ್ನಾಗಿದೆ ಅಲ್ಲ?
ನಾನು ಮುದ್ದೆ ಮಾಡೋಕ್ಕೆ ಬರಲ್ಲ ಅಂದ್ಕೊಂಡೆ, ಚೆನ್ನಾಗಿ ಮಾಡಿದ್ದೆ.
ನಂಗೆ ಹಿಂಗೆ ಇಷ್ಟ ಮುದ್ದೆ, ಚೆನ್ನಾಗಿರುತ್ತೆ.
ಹೌದಾ? ನಾನು ಹಿಂಗೆ ಮಾಡ್ತೀನಿ. ಚೆನ್ನಾಗೈತೆ.
ಪಾಪು ಹೇಗಿದೆ ಸಾಂಬಾರೆಲ್ಲ? ನೀನು ಮುದ್ದೆ ತಿನ್ನಲ್ಲ?
ನೈಸ್, ಚೆನ್ನಾಗಿದೆ,
ಚೆನ್ನಾಗಿದೆಯಾ?
ಸೂಪರ್.
ಆ ಥರ ಐತೆ ಟೇಸ್ಟ್.
ಹೌದಾ? ಓಕೆ ಗೈಸ್, ಇದಾಗಿತ್ತು ನಮ್ಮ ಇವತ್ತಿನ Cooking with ಅಮ್ಮ. ಸೊ ಚಿಕನ್ ಸಾಂಬಾರ್ ಮತ್ತು ಮುದ್ದೆ ನೀವು ಕೂಡ ನೋಡಿರ್ತೀರ ಅಲ್ವಾ? ನೀವು ಕೂಡ ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಳಿ ಹೇಗೆ ಬಂತು ಅಂತ. ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, bye bye
Bye bye, take care.
Bye bye.
bye.